ಅಲ್ಲ, ಹೀರೋ ಆದ್ರೆ ಮಾಡೋಣ, ಬಟ್ ಆ ಆಸೆ ನನ್ನಲ್ಲಿ ಇಲ್ಲ ನಿಜವಾಗ್ಲೂ. ಯಾಕೆಂದ್ರೆ ನಾನು ಒಬ್ಬ ಪಾತ್ರ ಮಾಡ್ಬೇಕು. ಯಾಕೆಂದ್ರೆ ನನ್ಗೆ ಆ ಹಾಸ್ಯ ಕಲೆ ಕಲಾವಿದ ಆಗಿರೋದ್ರಿಂದ ಒಳ್ಳೊಳ್ಳೆ ಪಾತ್ರಗಳು ಮಾಡ್ಬೇಕು ಅಂತ ಆಸೆ. ಹೀರೋ ಆಗ್ಬೇಕು ಅಂತ ಏನಿಲ್ಲ. ಯಾಕೆಂದ್ರೆ ನಾವು ಹೀರೋ ಆಗಕ್ಕೆ ಮಾಡಕ್ ಆಗಲ್ಲ ಅಂತ ಅಲ್ಲ, ನನ್ಗೆ ಹೀರೋ ಆಗಕ್ಕೆ ಇಷ್ಟ ಇಲ್ಲ ನಿಜವಾಗ್ಲೂ. ಎಲ್ಲಾ ತರ ಪಾತ್ರ ಮಾಡ್ಬೇಕು ಅಂತ ಆಸೆ. ಅದಕ್ಕೆ ನಾನು ಈಗ ಮಜಾ ಭಾರತ ಆಗ್ಬೋದು, ಗಿಚ್ಚಿಗಿಲಿಗಿಲಿ ಆಗ್ಬೋದು, ಎಲ್ಲಾ ತರ ಕ್ಯಾರೆಕ್ಟರ್ನು ಮಾಡಕ್ಕೆ ಪ್ರಯತ್ನ ಪಡ್ತೀನಿ. ಎಲ್ಲಾ ತರ ಕ್ಯಾರೆಕ್ಟರ್ನು ಮಾಡಿಸ್ತಾರೆ. ಮುದುಕ, ಮುದುಕಿ, ಹುಡುಗ, ಹುಡುಗ ಎಲ್ಲಾ ತರ ಪಾತ್ರ ಮಾಡಿಸ್ತಾರೆ. ಆ ತರ ಮಾಡಕ್ಕೆ ನನ್ಗೆ ತುಂಬಾ ಇಷ್ಟ. ಪಾತ್ರ ಅಷ್ಟೇ, ಯಾವ ಪಾತ್ರ ಆದ್ರೂ ಅದಕ್ಕೆ ಜೀವ ತುಂಬ ಮಾಡ್ಬೇಕು. ಅದೇ ಕಲಾವಿದನ ನಿಜವಾಗ್ಲೂ ಕೆಲಸ. ಯಾವ ಪಾತ್ರ ಆಗ್ಲಿ, ಹೀರೋ ಕೊಟ್ರು ನಾವು ಹೀರೋ ಥರನೇ ಆಕ್ಟ್ ಮಾಡ್ಬೇಕು. ಒಬ್ಬ ಕಳ್ಳನ್ ಕ್ಯಾರೆಕ್ಟರ್ ಕೊಟ್ರು ಕಳ್ಳನ್ ಥರ ಮಾಡ್ಬೇಕು. ಒಂದು ರೊಮ್ಯಾಂಟಿಕ್ ಥರ ಪಾತ್ರ ಕೊಟ್ರು ಅದ್ ಮಾಡ್ಬೇಕು. ಕಲಾವಿದ್ರ ಕೆಲಸ ಏನು ಅಂದ್ರೆ ಯಾವ ಪಾತ್ರ ಕೊಟ್ರು ಅದಕ್ಕೆ ಜೀವ ತುಂಬಿ ಮಾಡ್ಬೇಕು.